ಇಲ್ಲ, ಇನ್ನೊಂದು ನಾನು ನಿಮ್ಗೆ ಕೇಳ್ತೀನಿ.
ಹಾ
ಈ ನಮಗೆ ದಾಳಿಂಬರಿಗೆ ಬೇರಿಗೆ ಗಂಟ ಆತಾವ, ಅದು ಬಂದಾಗಬೇಕು.
ಹಾ, ಅದಕ್ಕೈತಿ ನಿಮ್ಮ. ಹಾ, ಅದೈತ್ರಿ, ಇಲ್ಲಿ ಬರ್ರಿ ತೋರಿಸಿ.
ಬೇರ್ ಗಂಟ ಆಗೋದು ಬಂದಾಗ್ಬೇಕು ಮೇನ್.
ಇಲ್ಲಿ ವಾಸನೆ ಬತ್ರಿ, ಎದ್ರ ವಾಸನೆ ಬರತೈತ್ರಿ.
ಹಾ
ಚಾದಾಗ ಹಾಕ್ತಿರಿ ಹುಲ್ಲ ಗೊತ್ತನ್ರಿ, ಹುಲ್ಲ ಅಲ್ಲ ಗೌತಿ ಚಾ, ಚಾದಾಗ ಚಾ ಮಾಡ್ತಿರಲ್ಲ, ನಿಂಬಿ ಹುಳ, ನಿಂಬಿ ಟೈಪ್ ಹುಳ ಬರ್ತದ ಗೊತ್ತನ್, ನಿಂಬಿ ಹುಳಿ ಹುಳಿ ನಾರ್ ಬರ್ತಲ್ಲ, ಅದ್ರದ್ದೈತಿ.
ಹಾ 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 ಹ್ಮ್ ಹೌದು. ಹ್ಮ್
ಆ ನಂತರ ಅರ್ಶಿನ ಐತ್ರಿ.
ಹ್ಮ್
ಅರ್ಶಿನ ಏನ್ ಮಾಡ್ತೈತಿ, ಕೊಳೆ ರೋಗನ ತಡಿತೈತಿ, ನಿಮ್ಮ ಬೂದಿ ರೋಗ ತಡಿತೈತಿ, ನೀವು ಬೂದಿ ರೋಗ ಸಹ ತಡಿತೈತಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬೇರೆ ಕೊಳೆ ರೋಗನ ತೆಗಿತೈತಿ.
ಹ್ಮ್
ಅಲ್ಲಿದೆ ಅಂತ ಇರ್ತಲ್ಲ, ಇದ್ರ ಹಾಕಿ ತಯಾರು ಮಾಡ್ತೀವಿ.
ಹ್ಮ್
ಇದ್ರ ಹಾಕಿ ಇದು ಮಾಡ್ತೀವಿ. ನೀವು ಗೊಬ್ಬರದಾಗ ಹಾಕಿ
ತೊಗೊಂಬರ್ತಾನೆ.
ಬೇರದಿಂದ ಬರುವಂಥದ್ದು ಏನಲ್ಲ ಆ ರೋಗಗಳು ತಡೆಗತ್ತದ, ಅಂದ್ರೆ ಫಂಗಲ್ ಡಿಸೀಸ್ ಇದರ.
ಏನ ಇದ್ರ ತಯಾರಾಗ್ಯದೇನ್ರಿ?
ಹಾ, ಈಗ ತಯಾರಾಗತ್ತದ, ಕರಗಲ್ಲ, ಇದ್ರ ಮ್ಯಾಲ ಕೋಟಿಂಗ್ ಆಗ್ತದ.
ಇದು ನೀರ ಹಾಕೋಣ ಕರಗ್ತಾನ? ಕರಗಂಗಿಲ್ಲ.
ಖರೆ ಇದು ಖನಿಜಾಂಶ ಅಂತ, ಇದು ರಾಜಸ್ಥಾನದಿಂದ ಬರ್ತೈತ್ರಿ. ಇದು ಬೆಂಟೋನೈಟ್ ಅಂತದ್ರ, ಇದು ರಾ ಮಟೀರಿಯಲ್ ಐತಿ, ಇದ್ರ ಮ್ಯಾಲ ಕೋಟಿಂಗ್ ಆಗ್ತದೆ ಇದು ಅಷ್ಟೇ.
ಹ್ಮ್
ಎಣ್ಣೆ ಅದೇನು ನೀವು ಶುಂಠಿ ಅರ್ಶಿನ ಎಲ್ಲ ಐತಲ್ರಿ ಫಂಗಸ್, ಅದ್ರದ್ದೆಲ್ಲ ಹಾಕಿ ಇದು ಕೋಟಿಂಗ್ ಆಗ್ತದೆ.
ಹ್ಮ್ ಹ್ಮ್ ಇದು ಏನ್ ಮಾಡ್ತಿ ಕೆಲಸ ಈಗ?
ಇದು ಏನ್ ಮಾಡ್ತಾ ಬೇರ್ ಕೊಳೆ ರೋಗ ತಡೆಗತ್ತಾರ ಅರ್ಶಿನ ಶುಂಠಿ ಇದು ಮಾಡ್ತಾರೆ.
ಆದ್ರೆ ಈ ಕಾಳ ಕರಗಲ್ರಿ.
ಈ ಕಾಳು ನಿಧಾನ ಕರಗ್ತದ, ನಿಧಾನ ಕರಗತ್ತ.
ಈಗ ಇನ್ನ ಇಲ್ಲ, ಇನ್ನೊಂದು ಇನ್ನೊಂದು
ಇದು ಖನಿಜಾಂಶ ಇರ್ತದೆ ಇದು.
ಇಲ್ಲ, ಇನ್ನೊಂದು ನಾನು ನಿಮ್ಗೆ ಕೇಳ್ತೀನಿ. ಈ ನಮಗೆ ದಾಳಿಂಬರಿಗೆ ಬೇರಿಗೆ ಗಂಟ ಆತಾವ, ಅದು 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 ಬಂದಾಗಬೇಕು.
ಹಾ, ಅದಕ್ಕೈತಿ ನಿಮ್ಮ ನೋಡೈತೆ, ಅದು ಮುಂದೆ ಐತೆ, ಬರ್ರಿ ತೋರಿಸ್ತೇನೆ. ಹಾ, ಅದೈತ್ರಿ, ಇಲ್ಲಿ ಬರ್ರಿ ತೋರಿಸಿ.
ಬೇರ್ ಗಂಟ ಆಗೋದು ಬಂದಾಗ್ಬೇಕು ಮೇನ್ ಪೌಡರ್.
ಇಲ್ಲ ಐತೆ ಅದು ನಿಮ್ಯಾಟೋಜಿ, ಇಲ್ಲ ಐತಿ ಬರ್ರಿ. ನಿಮ್ಯಾಟೋಜಿ ಕೂಡ ನಿಮ್ಯಾಟೋ, ಹಾ ನಿಮ್ಯಾಟೋ ತರ ತರ ಅದ್ರಾಗ ಚೆಂಡು ಹೂವಿನ ರಸ ಐತ್ರಿ. ಅದು ಏನಾಗ್ತದ, ಬೇರೆ ಗಂಟೆ ತಡ್ಕೋತದ.
ಹ್ಮ್ ಹ್ಮ್
ಚೆಂಡು ಹೂವು ಏನಾದಲ್ರಿ ಬೇರೆ ಗಂಟೆ ಮಾಡ್ಕೊಡಂಗಿಲ್ಲ. ನೀವು ಚೆಂಡು ಹೂವು ಬೆಳೀರಿ ನಡ್ಬರ್ಕ, ಅದು ಹಾಕ್ರಿ, ಅದು ಬೇರೆ ಗಂಟೆ ಹಾಕಿ.
ಏನ್ರಿ?
ಹಾ, ಮತ್ತು ಹೊಂಗೆ ಹಿಂಡಿ ಐತಲ್ರಿ, ಅದ್ರ ಬೇರೆ ಗಂಟೆ ಮಾಡ್ಕೊಡಂಗಿಲ್ಲ.
ಅದಕ್ಕೆ ನಾವು ಹಂಗೆ ಕಾಯಿ ಕೇಳಕತ್ತೀನಿ ನಾನು ನಿಮ್ಗೆ.
ಹಾ, ಈಗ ನಾ ಅದೇ ನೀವು ಹಾಕ್ತೇವೆ ನಾ ಅದ್ರಾಗ ಎಲ್ಲ ಹಾಕಿ ಕೊಡ್ತೇವೆ.
ನನಗೆ ಬೇಕಾಗಿದೆ ಒಂದು, ನನಗೆ ಬೇಕಾಗಿದೆ ಒಂದು ನೋಡು, ಅದೇ ಹೊಂಗೆ ಕಾಯಿನ ಬೇಕಾಗಿದೆ ಈಗ. ನೋಡಿ ಕೊಡಿ ಅಂತ.
ನಿಮ್ಯಾಟೋ ಇದು ನೋಡ್ರಿ, ಇದು ನಿಮ್ಯಾಟೋಜಿ.
ಏನ್ ಮಾಡಿದ್ರಿ ಇದು?
ಇದು ಗೊಬ್ಬರದಾಗ ಕೂಡಿಸಿ ಹಾಕ್ರಿ ನೀವು.
ಯಾವ ಗೊಬ್ಬರದಾಗ?
ಮ್ಯಾರಿಗೋಲ್ಡ್ ಎಕ್ಸ್ಟ್ರಾಕ್ಟ್ ಅಂದ್ರೆ ಚೆಂಡು ಹೂವಿಂದ ಗೊಬ್ಬರದಾಗ ನೀವು DAP ಅದ್ರಾಗ ಹಾಕ್ತಿರಲ್ಲ, ಹಾ
ಇಲ್ಲ, ನಾವಂತ್ರ ಅದು ಹಾಕಲ್ ಬಿಡ್ರಿ. ಈಗ ನಾವು ಹಾಕ್ಬೇಕಂದ್ರೆ ನಾವು ಬೇರೆ ಹಿಂಡಿನ ಹಾಕ್ತಿರ್ತೇವೆ.
ಹಾ, ಅದ್ರಾಗ ಇದು ಕೂಡಿಸಿ ಹಾಕ್ರಿ.
ಹಾ, ಅಂದ್ರೆ
ಒಂದು 50 ಗ್ರಾಮ್ ನೋಡ್ರಿ, ಇದಕ್ಕೆ ನೋಡಿ ಮ್ಯಾಗಿನ ಕೋಟಿಂಗ್ ಆಗೈತೆ ನೋಡ್ರಿ.
ಎಷ್ಟು?
ಇದು ಒಂದು ಗಿಡಕ್ಕೆ 100 ಗ್ರಾಮ್ ತನ ಹಾಕ್ಬೋದು. ಇದು ನೋಡ್ರಿ, ಹಿಂಗ್ ಮಾಡ್ರಲ್ಲ, ಇದು ನೋಡ್ರಿ ವಾಸನೆ ನೋಡ್ರಿ, ಅದು ಹ್ಯೂಮಿಕ್ ಆಸಿಡ್ ರೀ. ಇದು ಬೇರುಗಳ ಬೆಳವಣಿಗೆಗೆ.
ಹ್ಯೂಮಿಕ್ ಆಸಿಡ್ ರೀ?
ಹಾ, ಹ್ಯೂಮಿಕ್ ಆಸಿಡ್ ಐತ್ರಿ ಕಾಳು ರೂಪನ.
ಹಾಂ, ಇದು ಎಷ್ಟು ಹಾಕದ್ರಿ ಇದು?
ಇದು 100 ಗ್ರಾಮ್ ದೊಡ್ಡ ಗಿಡ 100 ಗ್ರಾಮ್ ಹಾಕ್ಬೋದು.
10 ಕೆಜಿಗ? ಓಕೆ.
ಕಾಳು ಗೊಬ್ಬರ ರೀ ಇದು, ಪೌಡರ್ ಅಲ್ರಿ ಇದು.
ಹಾಂ ಹ್ಞೂ
ಅದು ಒಟ್ಟ 250 ಗ್ರಾಮ್ ಹಾಕ್ಬೇಕ್ರಿ ಅಷ್ಟೇ ರೀ.
ಹ್ಞೂ
ಬರ್ದಿದ್ರಿ, ಇವ್ರಿಗೆ ಗೊತ್ತಿಲ್ಲ, ಇವ್ರ ಹುಡುಗರಿಗೆಲ್ಲ ಗೊತ್ತ.
ಹಾ, ಇವರೆಲ್ಲ ಯೂಸ್ ಮಾಡ್ಯಾರ. ಹಾ, ಇದು ನೋಡ್ರಿ, ಇದು ಅಲ್ಲಿ ತಯಾರು ಮಾಡ್ತೇವೆ ನಾವು.
ನಿಮಗ್ ಗೊತ್ತಾಗಿಲ್ಲ ಅದು.
ಅದು ಒಂದು ಬೂರ ರೀ, ಬೂರ.
ಇದೇನ್ರಿ ಇದು?
ಇದು ಬೂರ ಏನ್ ಮಾಡ್ತದೆ ಗೊತ್ತನ್ರಿ, ಒಂದು ಬುರುಸ್ ಐತಿ, ಶಿಲೀಂಧ್ರ ಇದು.
ಹ್ಞೂ
ಫಾಸ್ಫರಸ್ ಅನ್ನು ಕರಗಿಸಿ ಮ್ಯಾಕ್ ಕೊಡ್ತದೆ ಗಿಡಕ್ಕೆ.
ಹ್ಞೂ ಹ್ಞೂ
ಮೈಕೋರಾಜ ಆತಾರ ಇದು, ಮೈಕೋರಾಜ, ಮೈಕೋರಾಜ.
ಹಾ.
ಈಗೆಲ್ಲ ಪ್ಯಾಕಿಂಗ್ ಆಲತ್ತೇನ?
ಇಲ್ಲ,
50 ಕಿಲೋ ಏನು ಇವು?
उसमें 10 किलो भी आता है, 10 किलो का बैग आता है, 10 किलो का बकेट आता है और 25 किलो भी रहता है।
ಹಾಂ
ಗೊತ್ತಾಯ್ತ್ರಿ? ಬೇರ್ ಕೊಳೆ ರೋಗ, ಬೇರ್ ಗಂಟು ರೋಗ, ಇವು ಬೇರೆ ಬೇರೆ ಅದಾವ್ರಿ.
ಹಾಂ ಹಾಂ, ಎರಡು ನಮಗೆ ಬೇರ್ ಕೊಳೆಯೋದು ಮತ್ತು ಬೇರ್ ಗಂಟು ಎರಡು ಬೇಕು.
ಇಲ್ಲ, ನೀವು ಅಪ್ರಾಸಿರತ್ತ ನಿಮ್ಗೆ ಹಾಕ್ಯಾರತ್ತ ಇವ್ರು ನೀವು ಅಪ್ರಾಸಿರತ್ ನೀವು
ಇಲ್ಲ, ನಾವು ಗೊತ್ತಿಲ್ಲ. ಇದು ಹಾಕಿರಿ ನಮ್ಗೆ.
ಕಂಪಲ್ಸರಿ ಹಾಕಿದ್ರಿ. ನಿಮಗ್ ಗೊತ್ತಿಲ್ಲ, ನಿಮ್ಮ ಹುಡುಗರಿಗೆ ಗೊತ್ತಿಲ್ಲ.
ಹಾಕ್ಯಾರತ್ತ ನೋಡ್ರಿ, ಕಂಪಲ್ಸರಿ.
ಕಂಪಲ್ಸರಿ ನಾ ಎಲ್ಲ ಹಾಕಿನಿ ಹೇಳ್ರಿ.
ಬೇರ್ ಗಂಟು ಆಗೋದು ನಿಂದಿರ್ಬೇಕು ನೋಡ್ರಿ.
ಇದು ನಿಮ್ಗ ಕಾಳು ಹಾಕಿಲ್ರಿ, ನೀವು ಪೌಡರ್ ಹಾಕ್ಯಾರ ಅದನ್ನ. ಇಟ್ಟು 10-10 ಕಿಲೋ ಗಟ್ಲೆ ಹಾಕಿಲ್ಲ, ಸಾಕು ಒಂದೊಂದು ಕಿಲೋ ಗಟ್ಲೆ ಹಾಕ್ಯಾರ ಅವ್ರು.
ಡ್ರಿಪ್ನಾಗ ಕೊಡ್ತೀನಿ ನಿಮ್ಯಾಟೋಸನ.
ಡ್ರಿಪ್ನಾಗ ಕುಡ್ಸ್ಯಾರ ಅದನ್ನ, ಕರಗಿಸುದು ಡೈರೆಕ್ಟ್ ಎಣ್ಣೆನೇ ಕುಡ್ಸ್ಯಾರ ಅವ್ರು.
ಆಮೇಲೆ ಇಲ್ರಿ, ಫಸ್ಟಿಗೆ ಅವರು ನಾ ಈಗ ಮೊನ್ನೆನು ಇದ್ರದ್ದು ಹಂಗೆ ಮಾಡ್ಯಾರ ನಿಮ್ಮದು ಸೊಲಾಪುರ ಅಲ್ಲ,
ಹಾ
ಹಾಂ
ಅದ್ರದ್ದು ನಾ ಗ್ರಾನುವಲ್ಸ್ ಬರ್ದಿದ್ದ, ಅವ್ರು ಅದು ಬಿಟ್ಟು ಕಟ್ಟಿ ಬಿಟ್ರ.
ಹಾ ಹಾ.
ಹಾಂ,
ಹೆಂಗ್ ಮಾಡ್ರ?
ಇದು ನೋಡ್ರಿ ಬೋರ್ಡಾಕ್ಸ್. ಸುಣ್ಣ ಉಪಯೋಗ ಇರಂಗಿಲ್ರಿ. ಸುಣ್ಣದ ಮ್ಯಾಲೆ ಕೆನೆ ಇರ್ತದಲ್ಲ, ಅದು ಉಪಯೋಗ ಇರ್ತದ.
ಇದು ಬೋಡಕ್ ತಯಾರಾಗಿದೆ ಈಗ.
ಹಾ, ತಯಾರದ ಬಿಡಿ.
ಎಕ್ಸ್ಚೇಂಜ್ ಎಲ್ಲ ಅದ್ರಾಗೆ ಮಿಕ್ಸ್ ಬರ್ತೈತಿ.
ಹಾ, ಇದು ಹಿಂಗೆ ಮಾಡ್ಲತ್ತಾರ ಮತ್ತ.
ಈ ಎರಡು, ಇದು ಒಂದು ಸುಣ್ಣ ಒಂದು ತುತ್ತಿ ಏನ್ರಿ ಇದು?
ಒಂದ್ ಸುಣ್ಣ ಒಂದ್ ತುತ್ತೇರಿ ಇದು. ಈಗ ಬಯೋ ಫರ್ಟಿಲೈಸರ್ ನೋಡೋಣ.
ನನ್ನ ಹೆಸರು ಆಕಾಶ್ ಕುಲ್ಬಂಗಿ, ನಾ ಮೈಕ್ರೋಬಯಾಲಜಿಸ್ಟ್ ಇದೆ. ಈ ಕೃಷಿ ಟೆಕ್ ಪ್ರೈವೇಟ್ ಸೆಕ್ಟರ್ನಾಗ ನಾ ಬಯೋ ಫರ್ಟಿಲೈಸರ್ ಸೆಕ್ಷನ್ ಅಂತ ಇನ್ಚಾರ್ಜ್ ಆಗಿದೆ, ಇಂಥ ಪೊಸಿಷನ್ ಆಗಿದೆ. ಇದು ನಾವು ಇದೀಗ ನೋಡ್ತಿದ್ದ ಎಲ್ಲ ಬಯೋ ಫರ್ಟಿಲೈಸರ್ ಸೆಕ್ಷನ್ ಇದೆ. ಒಳಗೆ ಹೋದ್ರ ನಿಮ್ಗೆಲ್ಲ ಪ್ರೊಡಕ್ಷನ್ ಪೂರ್ತಿ ಎಲ್ಲ ತೋರಿಸ್ತೇನೆ ರೀ, ಬರ್ರಿ.